Hi friends, happy Sunday. ನಾವಿವತ್ತು ಭೈರತಿ ರಣಗಲ್ ಮೂವಿ ನೋಡೋಕ್ಕೆ ನರ್ತಕಿ ಥಿಯೇಟರ್ ಮಜೆಸ್ಟಿಕ್ಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಶಿವಣ್ಣ ನೋಡಿದ್ರೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಹೌಸ್ಫುಲ್ ಅಂತ ನೋಡೋದಕ್ಕೂ ತುಂಬ ಖುಷಿ ಆಗ್ತಾ ಇದೆ.
ಇಲ್ಲ ಇದಾರೆ.
ಹಾಗೆ ನಮಗೆ ಅಪ್ಪು ಬಾಸ್ ಕೂಡ ಸಿಕ್ಕಿದ್ರು. ಅವ್ರಿಗೂ ಒಂದು ಹಾಯ್ ಹೇಳ್ತಾ ನಾವು ಫಿಲ್ಮ್ ನೋಡೋಕೆ ಶುರು ಮಾಡಿದ್ವಿ. ಸೊ ನಿಮಗೆ ಗೊತ್ತಲ್ಲ ಸೆಲೆಬ್ರೇಷನ್ ಅಂದಮೇಲೆ ಹೆಂಗಿರುತ್ತೆ ಅಂತ. ಸೊ ಪಟಾಕಿ ಸ್ಟಾರ್ಟ್. ಬನ್ನಿ, ಥಿಯೇಟ್ರ್ ಒಳಗೆ ಎಂಟ್ರಿ ಕೊಟ್ವಿ. ಇವಾಗ ನಾವು ಮೂವಿ ನೋಡೋಣ. Doctor shivaraj kumar, Bhairathi Ranagal. ನಾವು ಮೂವಿ ನೋಡ್ತಾ ಇದ್ದೀವಿ. ಹಿಂದ್ಗಡೆ ನೋಡಿದ್ರೆ ಸರ್ಪ್ರೈಸ್, ಶಿವಣ್ಣ ಎಂಟ್ರಿ ಕೊಟ್ಬಿಟ್ಟಿದ್ದಾರೆ.
ಮಕರಂದ
ನೋಡಿ ಎಷ್ಟು ಇನ್ನೋಸೆಂಟ್ ಆಗಿ ಜನಗಳ ಮಧ್ಯೆ ಕೂತ್ಕೊಂಡು ಮೂವಿ ನೋಡ್ತಾ ಇದ್ದಾರೆ. ಅದು ನಮ್ಮ ಜೊತೆ ಕೂತ್ಕೊಂಡು ನೋಡ್ತಾ ಇದ್ದಿದ್ದು ನಮ್ಗೆ ಇನ್ನೂ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ನಮಗೆ ಮೂವಿಗೆ ಹೋಗೋ ಪ್ಲ್ಯಾನೇ ಇರಲಿಲ್ಲ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು, ಹೋಗೋಣ ನೋಡೋಣ ಅಂತ ಅಂದ್ಕೊಂಡಿದ್ದು. ಸೊ ತುಂಬ ಖುಷಿ ಆಯಿತು. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರೂ ನಾವು ನಮ್ಮ ಇಷ್ಟಪಟ್ಟ ಹೀರೋನ ನಾವು ಅವ್ರ ಮೂವಿಲಿ ಅವ್ರನ್ನೇ ನೋಡಿದ್ದು ನಮ್ಗೆ ಇನ್ನೂ ಖುಷಿ ಆಯಿತು. ರಿಯಲ್ ಆಗಿ ಆ್ಯಂಡ್ ರೀಲ್ ಎರಡರಲ್ಲೂ ಒಬ್ಬರನ್ನೇ ನೋಡಿದ್ದು ಇನ್ನೂ ಖುಷಿ ಆಯಿತು. ಎರಡರಲ್ಲೂ ಒಂದೇ ಥರ ಇದ್ದಾರೆ. So very happy. ಮತ್ತು ಅವರು ಅಷ್ಟು ಕ್ರೌಡಲ್ಲೂ ಎಲ್ಲರ ಜೊತೆನೂ ಮಾತಾಡಿಸ್ತಾರಲ್ಲ, ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಅವರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಹೆಂಗಿರ್ತಾರೆ ಅನ್ನೋದನ್ನೇ ನೋಡುತ್ತಾನೆ ಇದ್ವಿ. ಮೂವಿಗಿಂತ ಹೆಚ್ಚಿಗೆ ಅವ್ರನ್ನೇ ನಾವು ನೋಡ್ತಾ ಇದ್ವಿ. So very happy.
ತುಂಬ ಕ್ರೌಡ್ ಇತ್ತು. ಸೊ ತುಂಬ ನಾಯ್ಸ್, ತುಂಬ ಕೂಗಾಟ ಕಿರ್ಚಾಟ ಇತ್ತು. ಜೊತೆಗೆ ಮೂವಿ ಸಾಂಗ್ಸ್ ಕೂಡ ಬರ್ತಾಯಿತ್ತು. ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಸೊ ನಾನು ಕೂಡ ಟ್ರೈ ಮಾಡಿದ್ದೀನಿ ಸೆಲ್ಫಿಗೆ. ಸೊ ಎಷ್ಟು ಸಾಧ್ಯ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನಂಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಆದರೆ ಒಂದು ಸಣ್ಣ ಬೇಜಾರು ಏನಂದರೆ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಸೆಲ್ಫಿ ತೊಗೊಳಕ್ಕಾಗಲಿಲ್ಲ, ಅಷ್ಟು ಕ್ರೌಡ್ ಇತ್ತು. ಬಟ್ ಅವ್ರಿಗೂ ನಾವು ರೆಸ್ಪೆಕ್ಟ್ ಮಾಡಬೇಕು. ಸೊ ನಾವು ತುಂಬ ಟಾರ್ಚರ್ ಕೊಡಬಾರ್ದು ಅಂದ್ಬಿಟ್ಟು ನಾವು ಜಾಸ್ತಿ ಹತ್ರ ಹೋಗಲಿಲ್ಲ. ಬಟ್ ಖುಷಿ ಆಯಿತು, ಅವ್ರನ್ನ ಡೈರೆಕ್ಟಾಗಿ ನೋಡಿನೂ ತುಂಬ ಖುಷಿ ಆಯಿತು. ಅವ್ರ ಮೂವಿನೂ ತುಂಬ ಚೆನ್ನಾಗಿದೆ. ಸೊ ಅವರು ಆ ಲುಕ್ಕಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾರೆ. Actually super super super. Okay, ಈಗ ಶಿವಣ್ಣ ಹೊರಟರು. ಸೊ ಹಾಗಾಗಿ ಎಲ್ಲರೂ ಎದ್ದು ನಿಂತ್ಕೊಂಡು ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. So thank you Shivanna for your good film for us. Thank you so much. ಹೀಗೆ ನೀವು ನಮಗೆಲ್ಲ ಇನ್ನೂ ಒಳ್ಳೆ ಒಳ್ಳೆ ಫಿಲಮ್ಗಳನ್ನ ಕೊಡಿ ಅಂತ ಕೇಳ್ತಾ ನಿಮಗೆ ಆಲ್ the best ಹೇಳ್ತಾ ಇದ್ದೀವಿ. Thank you, thank you so much. ಈ ಕ್ರೌಡಲ್ಲೂ ಕೂಡ ನನ್ನ ಹಸ್ಬೆಂಡ್ ಆ್ಯಂಡ್ ನನ್ನ ಮಗ ಹೋಗಿ ಶಿವಣ್ಣನ ಮೀಟ್ ಮಾಡಿ ಶೇಕಿಂಗ್ ಕೊಟ್ಟು ಮಾತಾಡ್ಸ್ಕೊಂಡಿದ್ದಾರೆ. ಸೊ ನಾನು ಅದನ್ನ ನೋಡಲಿಲ್ಲ, ನಾನು ಅವ್ರನ್ನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅದೊಂದು ಬೇಜಾರಾಗ್ತಾ ಇದೆ. ಅಯ್ಯೋ, ಚೂರು ಸೈಡ್ ಸೈಡ್ ಸೈಡ್. ಓ, ಇಲ್ಲೇನು ಇಟ್ಕೊಳಕ್ ಜಾಗ ಇಲ್ಲ. ನಾನಂತೂ ಶಿವಣ್ಣ ನೋಡೋಕ್ಕೋಸ್ಕರ ಬಾಲ್ಕನಿಲಿ ನಿಂತ್ಕೊಂಡಿದ್ದೀವಿ, ಹೂವೆಲ್ಲ ಹಾಕೋಕ್ಕೋಸ್ಕರ ರೆಡಿಯಾಗಿದ್ದೀವಿ. ಸೊ ಎಲ್ರ ಜೊತೆ ನಾನು ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಸೊ ಇದೊಂಥರ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು, ತುಂಬ ಖುಷಿ ಆಗ್ತಿದೆ. ಶಿವಣ್ಣ ಬಾಯ್.
ನೋಡಿ, ಇವಾಗ ಶಿವಣ್ಣ ಅಂತ ಕೂಗಿದ ತಕ್ಷಣ ಅವರು ಮೇಲ್ ನೋಡಿ ನಮಗೆಲ್ಲ ವಿಶ್ ಮಾಡಿದ್ರು. ಸೊ ನಾವು ಶಿವಣ್ಣ ಲವ್ you ಅಂತೆಲ್ಲ ಹೇಳಿದ್ವಿ. ಅವರು ತುಂಬ ಹಾಯ್ ಮಾಡಿದ್ರು, ಬಾಯ್ ಮಾಡಿದ್ರು. ತುಂಬ ಖುಷಿ ಆಯಿತು ಅವ್ರನ್ನ ಡೈರೆಕ್ಟಾಗಿ ನೋಡಿ ವಿಶ್ ಮಾಡಿ ಕಳಿಸಿದ್ದಕ್ಕೆ. I am so happy. ನಾವು ಮೂವಿ ನೋಡೋಕೆ ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ತು. ಎಸ್. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕತೆ ಇರುತ್ತದೆ. ಹಾಗೆಯೇ ಆ ನೋವಿನ ಕತೆಗೂ ಯಶಸ್ವಿ ಅಂತ್ಯವಿರುತ್ತದೆ. ಆದ್ದರಿಂದ ನೋವನ್ನು ಕೂಡ ಸ್ವೀಕರಿಸಿ ಯಶಸ್ಸಿನ ಕಡೆ ಹೆಜ್ಜೆ ಇಡಿ ಅಂತ ಹೇಳಿ ಶಿವಣ್ಣನಿಗೆ ತುಂಬು ಹೃದಯದಿಂದ ಎಲ್ಲರೂ ಹಾರೈಸೋಣ. ಹಾಗೆ
ಬಾ.
ದೂರದಲ್ಲಿ ತೆಗಿ ಅನ್ಸುತ್ತೆ.
ಇದು ನಾನು ಈ ಪ್ಲೇಸ್ ಅಲ್ಲಿ ಅಲ್ಲಿ ಒಳಗಡೆಯಿಂದ ಯಾರೋ ಹೋಗ್ತಿದ್ರು, ಅವ್ರ ಜೊತೆಲಿ ಹೋಗ್ಬಿಟ್ಟು ವಿಡಿಯೋಸ್ ತಗೊಂಡಕ್ಕೆ ಮೇಲಿಂದ ಇಲ್ಲಿ ಬಂತು ಕಾರ್, ಇಲ್ಲಿ ಹೂ ಹಾಕಿದ್ವಿ. ಮೇಲಿಗೆ ನೋಡಿ ಹಿಂಗ್ ಅಂದ್ರು, ಕಿಸ್ ಮಾಡಿದ್ರು. ನಾವು ಲವ್ you Shivanna ಅಂತ ಕೂತ್ಕೊಂಡ್ವಿ ಅಷ್ಟೇ. ನಾನು ಒಂದ್ ಸೆಲ್ಫಿ ತಗೊಳಕ್ ಆಗ್ಲಿಲ್ಲ, ಅದೇ ಬೇಜಾರಾಯ್ತು.
ಇಷ್ಟೇ ಇವತ್ತಿನ ವಿಷಯ. ಇನ್ನೂ ಯಾರೆಲ್ಲ ಭೈರತಿ ರಣಗಲ್ ಮೂವಿ ನೋಡಿಲ್ಲ, ಹೋಗಿ ನೋಡಿ. ಯಾರೆಲ್ಲ ನೋಡಿ ಇಷ್ಟ ಆಗಿದೆ ಅವರೆಲ್ಲ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೂವಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ, ಸೊ thank you guys, ಎಲ್ಲರಿಗೂ ಧನ್ಯವಾದಗಳು. Love you all, bye, take care.